ಸರ್ ಈಗ ಮೊನ್ನೆ ಕೊ ಮೊನ್ನೆ ಇದು ಗೌರ್ಮೆಂಟ್ ಆರ್ಡ್ರು ಮೊನ್ನೆ ಇಶ್ಯೂ ಆಯಿತು ಮೊನ್ನೆ ಇಶ್ಯೂ ಆದ ತಕ್ಷಣ ಗೌರ್ಮೆಂಟ್ ಆರ್ಡ್ರು ಇಲ್ದಲೆ ನಾವು ಬರೆಯೋಕ್ಕಾಗಲ್ವಲ್ಲ ಗೌರ್ಮೆಂಟ್ ಆರ್ಡ್ರ್ ಇಶ್ಯೂ ಆದ ತಕ್ಷಣ ಬರ್ದಿದ್ದೆ ಅದಕ್ಕೇನು ರಿಪ್ಲೈ ಬರುತ್ತೆ ನೋಡೋಣ ಹೇಗೆ ಗೌರ್ಮೆಂಟ್ ಆರ್ಡ್ರ್ ಆಗಿದ್ರೆ ಸುಮ್ಮನೆ ನಾವು ಮಾಡೋಕ್ಕಾಗುತ್ತಾ ಕ್ಯಾಬಿನೆಟಲ್ಲಿ ಅಪ್ರೂವ್ ಆದಮೇಲೆ ಗೌರ್ಮೆಂಟ್ ಆರ್ಡ್ರ್ ಆಗಬೇಕಲ್ಲ ಸರ್ ಇಲ್ಲೇ ಇರಲಿ ಅಂತ ನಮ್ಗೆ ಇಲ್ಲಿ ವಿದ್ಯಾರ್ಥಿಗಳಿಗೆ ಸುಮ್ಮನೆ ತೊಂದರೆ ಆಯ್ತದೆ ಅಂತ ಅಷ್ಟೇ ಇದು ಬೆಂಗಳೂರು ಆದರೆ ಕ್ಲೀನಾಗಿರುತ್ತೆ ಈಗೆಲ್ಲ ಒಂದು ಸ್ಟ್ಯಾಂಡರ್ಡ್ ಐತೆ ರಾಷ್ಟ್ರ ಮಾಡ್ತಾ ಇದು ಅಂತ ಇದು ಹೋದ್ತಾಯಿ ಆಗಲೂ ಗಲಾಟೆ ಮಾಡಿ ವಿಧಾನಸಭೆಯಲ್ಲಿ ಇದು ಮಾಡಿದ್ವಿ ಅಂದವರೇ ಈ ಹೊರಗಡೆನು ಮಾಡ್ತೀವಿ ವಿಧಾನಸಭೆನೂ ಮಾಡ್ತೀವಿ ಬೇಕಾದ್ರೆ ಎತ್ತ ನಮ್ಮ ಸ್ಟಾರ್ಟಿಂಗ್ ದಿವಸ ಶುರು ಮಾಡ್ತೀವಿ ನಾನು ಮಾಡಿಕೊಳ್ಳಿ ನಾನು ಬೇಡ ಅಂದ ನಮ್ಮದು ಬಿಡಿ ಏನು ಎಲ್ಲ ಪೂರ್ತಿ ಇನ್ನೇನಿಲ್ಲ ಉಳಿದಿರೋದೇನೈತಿ ಈಗ ಆ ಮೆಡಿಕಲ್ ಕಾಲೇಜ್ ಐತೆ ವರ್ಷಕ್ಕೆ ನೂರು ಕೋಟಿ ಸಂಬಳ ಇದೀವಿ ಮೆಡಿಕಲ್ ಕಾಲೇಜಿಗೆ ನಾವು ದೇವ್ರ ಅವತ್ತು ಕಾಟ್ ಹೊತ್ತು ಊಟ ಹಾಕಿ ಆರು ತಿಂಗಳು ಕಾಲೇಜ್ ಮಾಡಿಸ್ತೆ ಆ ಕಾಲೇಜ್ ಏನೈತೆ ಇವತ್ತು ಮೆಡಿಕಲ್ ಕಾಲೇಜು ಅದೇನೈತೆ ನೂರು ಕೋಟಿ ಸಂಬಳ ಕೊಟ್ಬಿಟ್ಟು ನಾವು ಅವ್ರಿಗೆ ಮೇಯರ್ಗೆ ಅವಕಾಶ ಮಾಡ್ದಂಗೆ ಐತೆ ಇದಕ್ಕೆ ನೂರು ಕೋಟಿ ಇನ್ನು ಮೆಡಿಷನ್ನು ಗಿಡಿಶನ್ನು ಎಲ್ಲದ ಲೆಕ್ಕ ಕೇಳ್ತಾ ಇದ್ದೀನಿ ಈಗ ನಮ್ಮ ಕಟ್ಟಿಲಿ ಅದು ಮುಂದಿನ ವಾರ ಹೇಳ್ತೀನಿ ಆಚನ್ ಮೆಡಿಕಲ್ ಕಾಲೇಜ್ನ ಒಂದು ಚರಿತ್ರೆ ಹೇಳ್ಬೇಕಾಯ್ತಿದೆ ಏನ್ ಮಾಡೋಣ ಸರ್ ಈ ನಾವು ತರೋದು ಅದು ಮುಳುಗ್ಸೋದು ಏರ್ಪೋರ್ಟ್ ತಗೊಂಬಂದೆ ಏರ್ಪೋರ್ಟ್ ಮುಳುಗಿಸಿದ್ರು ಸರ್ ಏರ್ಪೋರ್ಟನ್ನು ಈಗಾಗಲೇ ಮೊನ್ನೆ ನನ್ನ ಕಂಪಟಿ ವ್ಯಾಪ್ತಿನಲ್ಲಿ ಮೂಲಭೂತ ಸೌಕರ್ಯ ಬರುತ್ತೆ ಅಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಹೇಳಿದ್ದೀನಿ ಮಂತ್ರಿಗಳು ಭೇಟಿ ಮಾಡಿ ಈಗ ನಮ್ಮದು ಮುಂದೆ ಮೂಲ ಏನಿತ್ತು ಒರ್ಜಿನಲ್ ಆ ರೀತಿ ಮಾಡಬೇಕು ಹಿಂದಿನ ಸರ್ಕಾರ ಅದನ್ನು ಯಡಿಯೂರಪ್ಪನವರು ತಪ್ಪಿಸಿದರು ಎರಡು ಸಾವಿರದ ನಾಲ್ಕರಲ್ಲೇ ಇದು ಎರಡು ಸಾವಿರದ ಆರು ಏಳರಲ್ಲೇ ಟೆಂಡ್ರು ಕರೆದು ರಾಜೀವ್ ಚಂದ್ರಶೇಖರ್ಗೆ ಎಲ್ಲ ಆಗಿತ್ತು ಗೊತ್ತಾಯ್ತಾ ಸರ್ ಅಲ್ಲಿ ಎಲ್ಲ ಥರ ಮಾಡಿ ಗೌರ್ಮೆಂಟ್ ಇನ್ನೂರೈವತ್ತು ಎಕರೆ ಇತ್ತು ಇದು ಎಲ್ಲ ಸೇರಿಸಿ ಈಗ ಇನ್ನೂರೈವತ್ತು ಎಕರೆ ಸರ್ಕಾರಿ ಜಾಗ ಹೊಡೆಯೋಕ್ಕೋಸ್ಕರ ಆ ಏರ್ಪೋರ್ಟನ್ನು ಇದನ್ನೇ ಮೂಲ ಇದನ್ನೇ ಚೇಂಜ್ ಮಾಡಿ ಅದು ಸ ಸಂಬಂಧಪಟ್ಟಂಥ ಮಂತ್ರಿಗಳ ಗಮನಕ್ಕೆ ತಂದಿದ್ದೀನಿ ಕಳೆದ ಇಪ್ಪತ್ತು ವರ್ಷದಿಂದ ಇದನ್ನು ಬೇಕು ಅಂತ ದುರುದ್ದೇಶದಿಂದ ಎರಡೂ ರಾಷ್ಟ್ರೀಯ ಪಕ್ಷಗಳು ಅಂತಲೇ ಹೇಳಬೇಕಾದ ಅದರಲ್ಲಿ ಅವ್ರಿಗೂ ಮುಚ್ಚು ಮರೆಯೇನಿಲ್ಲ ಈಗ ಕೇಂದ್ರ ಮಂತ್ರಿಗಳ ಗಮನಕ್ಕೂ ತಂದಿದ್ದೀವಿ ರಾಜ್ಯದ ಸಂ ಮೂಲಭೂತ ಸೌಕರ್ಯ ಮಂತ್ರಿಗಳ ಗಮನಕ್ಕೆ ದೇವೇಗೌಡರು ನೆಟ್ಟರು ಬರೆದಿದ್ದಾರೆ ದಯಮಾಡಿ ನೀವು ಆಗ್ದೋದ್ರೆ ಕೇಂದ್ರ ಸರ್ಕಾರಕ್ಕೆ ಕಳಿಸಿ ನಾವು ಮಾಡ್ತೀವಿ ಅಂತ ಹ್ಞೂ ಅಲ್ಲೂ ಕೂಡ ಅವ್ರಿಗೆ ಸಂಬಳಕ್ಕೆ ಬಿಟ್ಟಿಲ್ಲ ಅವರು ಆಟೋ ಆಟೋ ರಿಕ್ಷಲ್ಲಿ ಓಡಾಡ್ತಾವ್ರೆ ಅಲ್ಲಿಂದ ವೈಸ್ ಚಾನ್ಸಲರ್ಗೆ ಒಂದು ನಾವೇ ನಾವೇ ವೈಸ್ ಚಾನ್ಸಲರ್ಗೆ ಒಂದು ಆಟೋ ಕೊಡ್ಸೋಣ ಅಂತ ಮಾಡಿದ್ದೀನಿ ಏಕೆಂದರೆ ಬಂದು ಹೋಗಿ ಬಂದು ಮಾಡೋಕ್ಕೆ ಹಾಂ ಯಾ ಏನಿಲ್ಲ ಅದಕ್ಕೆ ಒಂದು ನಮ್ಮದೇ ಒಂದು ಬಾಡಿಗೆ ಅಡಿಗೆ ಯಾರ್ದಾರು ಒಂದು ಡೈಲಿ ವೇಸ್ನ ಕೊಡ್ಸೋಣ ಅಂತ ಮಾಡ್ತಾ ಇದ್ದೀನಿ ನಾವೇ ನಮ್ಮ ಕೈಯಿಂದ ಹಾಕಿ ತಾಗಿ ೂರ ಅರವತ್ತು ಅಂಗನವಾಡಿ ಹುದ್ದೆ ಖಾಲಿ ಐತೆ ಮೂರು ವರ್ಷ ಆಯ್ತು ಏಳ್ನೂರ ಅರವತ್ತು ಅಂಗನವಾಡಿ ಹುದ್ದೆ ಖಾಲಿ ಐತೆ ಇಂಟ್ರೂ ಮಾಡೋಕ್ಕೆ ಸ್ಪೆಷಲ್ ಲ್ಯಾಗಿನ್ ಬೇಕು ಅಂತ ಹೇಳ್ತಾರೆ ಇಡೀ ಜಿ ಯಾರ ರಾಜ್ಯದಲ್ಲೂ ಇಲ್ಲ ಜಿಲ್ಲಾಧಿಕಾರಿಗಳು ಇಂಟ್ರೂ ಮಾಡೋದಕ್ಕೆ ಬಿಡ್ತಾ ಇಲ್ಲ ಇವತ್ತಿಗೆ ಮೂರು ವರ್ಷ ಆಯ್ತು ಈ ಮಟ್ಟದಲ್ಲಿ ಜಿಲ್ಲೆ ಆಡಳಿತ ಜಿಲ್ಲಾಧಿಕಾರಿಗಳ ಕಚೇರಿ ಹೆಂಗಿದೆ ಅಂತ ಆಮೇಲೆ ಎಂಥದ್ದು ಇವರು ಆಶಾ ವರ್ಕರ್ಸು ಮೂರು ತಿಂಗಳಾಯ್ತು ಸಂಬಳ ಕೊಟ್ಟು ಆಮೇಲೆ ಇವರವು ನಾಲ್ಕು ತಿಂಗಳಾಯ್ತಂತೆ ಹ್ಞೂ ಔಟ್ಸೋರ್ಸಲ್ಲಿ ನಾಲ್ಕು ತಿಂಗಳಾಯ್ತಂತೆ ಸಂಬಳ ಕೊಟ್ಟು ಅವರು ಆಮೇಲೆ ಇದು ದನಿಗೆ ಇಂಜೆಕ್ಷನ್ ತಾರಲ್ಲ ಹುಗಳು ಅವ್ರಿಗೆ ಮೂರು ತಿಂಗಳಾಯ್ತು ಕೊಟ್ಟು ಸಂಬಳ ಹಾಂ ವೆಟನರಿ ಹಾಸ್ಪಿಟ್ಲಿಗೆ ಅದೇ ದನಿಜ್ ಇಂಜೆಕ್ಷನ್ ಮಾಡೋದಲ್ಲ ಸರ್ ಪಾಪ ಅಟೆಂಡ್ರಿ ಮಾಡೋದು ಡಾಕ್ಟ್ರುಗಳೇನು ಮಾಡೋಕ್ಕೋಲ್ಲ ಅಟೆಂಡ್ರೆ ಮಾಡೋಕೆ ನೋಡ್ರೆ ಅವರು ನಾಲ್ಕು ತಿಂಗಳಾಯ್ತು ಸಂಬಳ ಕೊಟ್ಟು ಅವ್ರಿಗೆ ಆಮೇಲೆ ಅಲ್ಲಿ ಹೇಳಿದ ನಿನ್ನೆ ಚನ್ನಾಪಣದಲ್ಲಿ ಮೀಟಿಂಗ್ ಮಾಡಿದೆ ಪ್ರಗತಿ ಪರಿಶೀಲನೆ ಅಂತ ಒಬ್ಬ ಗ್ಯಾರಂಟಿನ ಪ್ರತಿ ತಾಲೂಕಲ್ಲಿ ಗ್ಯಾರಂಟಿನ ಜಾರಿ ದರಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ಅನುಷ್ಠಾನ ಸಮಿತಿ ಅಧ್ಯಕ್ಷಿಗೆ ಇಪ್ಪತ್ತೈದು ಸಾವಿರ ಯಾರ ಮನೆ ದುಡ್ಡು ಇದು ಜಿಲ್ಲಾ ಜಿಲ್ಲೆ ಐವತ್ತು ಸಾವಿರ ಅವ್ರ ಮೀಟಿಂಗ್ ತಿಂಗಳಲ್ಲಿ ಎರಡು ಮೀಟಿಂಗ್ ಅಂತೆ ಒಂದೊಂದು ಸಾವಿರ ಅವ್ರಿಗೆ ಹ್ಞೂ ತಿಂಗ್ಳಿಗೆ ಎರಡು ಸಾವಿರ ಅವ್ರಿಗೆ ಇದು ಏನಾಯ್ತು ಅಂದರೆ ತೆರಿಗೆ ಹಣನ ರಾಜ್ಯದ ತೆರಿಗೆ ಹಣನ ಕಾಂಗ್ರೆಸ್ ಕಚೇರಿ ಮಾಡಿ ಅವ್ರಿಗೆ ಹಂಚವ್ರೆ ದುಡ್ಡ ಈ ರಾಜ್ಯದ ತೆರಿಗೆ ಹಣನ ತೆರಿಗೆ ಹಣನ ಕಾಂಗ್ರೆಸ್ಸಿನ ಇವ್ರಿಗೆ ಕಾರ್ಯಕರ್ತರಿಗೆ ಹಂಚೋ ಕೆಲಸ ಮಾಡ್ತಾವ್ರಿ ಯಾವ ಅಭಿವೃದ್ಧಿ ಕೆಲಸ ಇಲ್ಲ ಮೂಲಭೂತ ಸೌಕರ್ಯ ಯಾವುದು ಇಲ್ಲ ಆ ಮೆಡಿಕಲ್ ಕಾಲೇಜ್ ಮಾಡಿ ಅದನ್ನೇನೈತೆ ನೂರು ಕೋಟಿ ಸಂಬಳ ಕೊಡ್ತೀವಿ ವರ್ಷಕ್ಕೆ ಅಲ್ಲಿ ತಿಂಗಳಿಗೆ ಹತ್ತು ಕೋಟಿ ಸಂಬಳ ಮೆಡಿಕಲ್ ಕಾಲೇಜು ಯಾವ ನರ್ಸಿ ಈಗ ಯಾರ ಹತ್ರ ಹೋದರೂ ಫಸ್ಟ್ ಹೆರಿಗೆ ಓದ ತಕ್ಷಣ ಸೀತಾ ಚೀಟಿ ಬರೆದು ಕಳಿಸ್ತಾರೆ ಖಾಸಗಿ ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಒಂದು ಹೆರಿಗೆ ಆಮೇಲೆ ಒನ್ ಆಟ್ ಏಯ್ಟ್ ಬಂದ ತಕ್ಷಣ ಸೀತಾ ಇಂಥ ಕಡೆ ಬನ್ನಿ ಅಲ್ಲಿ ಕರ್ಕ ಬನ್ನಿ ನಾಲ್ಕು ಗಂಟೆಗೆ ಅಲ್ಲಿ ಸಿಇಒ ಅವರಂತೆ ಯಾರ ಸಿ ಒಬ್ಬರು ಅವರು ಅವ್ರನ್ನ ಕಾರ್ ತಂದು ಗೇಟ್ ಕಾರ್ ಇಳಿದು ಹನ್ನೆರಡು ಗಂಟೆ ಬರೋದಂತವ್ರು ಆಫೀಸ್ಗೆ ಹನ್ನೆರಡು ಗಂಟೆ ಒಂದು ಗಂಟೆ ಬರೋದು ಯಾರು ಒ ಅಂತ ಹಾಕ್ಯವ್ರಂತ ಅಲ್ಲಿ ಚೀಫ್ ಎಕ್ ಚೀಫ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ ಆ ಎಮ್ ಎಲ್ ಎ ಕೇಳಿದರೆ ಎಮ್ ಎಲ್ ಎನೇ ಬೆಲೆ ಕೊಡಬೇಕು ಆ ಕಂಪ್ಯೂಟ್ರ್ನೆಲ್ಲ ಮಾರ್ಕೇಳೋದು ಏನಿದೇನಾಯ್ತಿ ಅಂದರೆ ಈ ಜಿಲ್ಲೆ ತಂದೆ ಇತ್ತು ಒಂದೊಂದು ಇಲಾಖೆ ಅದು ಹಂಗೆ ಇಟ್ಟು ಅದೇ ಹಂಗೆ ಇರಬೇಕು ಅಲ್ಲಿಗೆ ಹಾಸ್ಟ್ಲು ಮಾಡಿ ಅಂತ ಹೇಳಿದ್ದೀನಿ ಅಥವಾ ಆಟದ ಮೈದಾನ ಮಾಡಿ ಕೇಳಿ ಬಿಡಿ ಅದನ್ನ ಆಟದ ಮೈದಾನ ಇದ್ಮಾಡಲಿ ಈಗ ರೆವಿನ್ಯೂ ನೆನ್ನೆ ಹೇಳಿದ್ನಪ್ಪ ಚಿಕ್ಕೊಂಡು ಗುಣ ದೊಡ್ಡಕೊಂಡು ಗುಣ ಹಾಸ್ಟ್ಲ ಎಂಥದ್ದು ಮೂವತ್ತನೇ ತಾರೀಕಿದೆ ಯಾರು ಇದ್ದರೆ ಬೇಗ ಬಂದು ಇದು ಮಾಡಿ ಕೇಳಿ ಎಂಥದ್ದು ಕೊನೆ ಇದೈತೆ ಎಂಥದ್ದ ಅಬ್ದುಲ್ ನಜೀರ್ ಸಾ ಇದು ಎಪ್ಪತ್ತೈದು ಎಕರೆ ಜಾಗದಲ್ಲಿ ಮನೆ ಅವಕಾಶ ಕಳ್ಕೊಬೇಡಿ ಯಾರ್ಯಾರು ಇದ್ರೆ ಏನು ಸರ್ ಲೇಔಟ್ ಅಪ್ರೂವ್ ಆಗಿಲ್ಲ ಡಿ ಸಿ ಅಪ್ರೂವ್ ಆಯ್ತು ಅಂತಾರೆ ಇಲ್ಲಿವರೆ ಡಿ ಸಿ ಅವ್ರ ಮೇಲೆ ಒಂದು ಕೇಸು ಹಾಕಲ್ಲ ಅದಾಯ್ತು ಜನ ರೆವಿನ್ಯೂ ಸೆಕ್ರೆಟ್ರಿಗೂ ಮಾತಾಡಿದ್ದೀನಿ ನೋಡೋಣ ಏನೇನು ಮಾಡ್ತಾರೆ ಒಂದು ವಾರ ಟೈಮ್ ಕೊಡೋಣ ಗೊತ್ತಿಲ್ಲಪ್ಪ ನನಗೆ ನನಗೆ ಗೊತ್ತಿಲ್ಲಪ್ಪ ನಾವು ಅವ್ರ ಬಗ್ಗೆ ದೊಡ್ಡೋರಿದ್ದಾರೆ ಅವ್ರ ಬಗ್ಗೆ ಮಾತಾಡೋ ಶಕ್ತಿ ಇಲ್ಲ ಏನಪ್ಪ ಅಂದರೆ ಕಾಂಗ್ರೆಸ್ಗೆ ಈ ದುಸ್ಥಿತಿ ಬಂತಲ್ಲ ಅಂತ ನನಗೆ ನೋವಿದೆ ಅಷ್ಟೆ ಕಾಂಗ್ರೆಸ್ ಪಕ್ಷ ಇನ್ನೊಬ್ರು ಮನೆ ಬಾಗ್ಲಿಗೆ ಹೋಗಿ ಕರೆಯೋ ಪರಿಸ್ಥಿತಿ ಬಂದೈತಲ್ಲಪ್ಪ ಇಂಥ ಒಂದು ದುಸ್ಥಿತಿ ಬಂದಿರೋದು ನೋಡಿದ್ರೆ ಅವ್ರಿಗೇನೈತೆ ಬೇಕಾದ ಬಂದು ದೇವೇಗೌಡ್ರೆ ನಿಮ್ಮ ಪಾದಕ್ಕೆ ಬಿಡ್ತೀವಿ ಕುಮಾರಣ್ಣ ನಿಮ್ಮ ಪಾದಕ್ಕೆ ಬಿಡ್ತೀವಿ ಅಂತಾರೆ ಈಗ ಪಾಪ ಈ ಕಾಂಗ್ರೆಸ್ ನೂರ ಮೂವತ್ತಾರು ಜನ ಕೊಟ್ಟು ಗ್ಯಾರಂಟಿ ಇವರು ನೂರ ಮೂವತ್ತಾರು ಗೆದ್ದುವೆ ಇನ್ನು ಈ ಕಾಂಗ್ರೆಸ್ಸು ಎಲ್ಲಿ ಯಾವಾಗ ಇದಾಯ್ತದೋ ಅಂತ ಹೇಳಿ ಬೇರೆ ಪಕ್ಷಗಳಿಗೆ ಆಫರ್ ಕೊಡೋ ಪರಿಸ್ಥಿತಿ ಬಂದೈತಲ್ಲ ಇದು ಎಷ್ಟು ವರ್ಷ ಎಪ್ಪ ಎಷ್ಟು ವರ್ಷದ ಕಾಂಗ್ರೆಸ್ ಸರ್ ಇದು ಸೆವೆಂಟಿ ಫೈವ್ ಇಯರ್ಸ್ ಮಹಾತ್ಮ ಗಾಂಧಿ ಕಾಂಗ್ರೆಸ್ ಎಲ್ಲ ಇದು ಈ ಪರಿಸ್ಥಿತಿ ಬಂದೈತೆಲ್ಲ ಬೇರೆ ಪಕ್ಷಕ್ಕೆ ಹೋಗಿ ಬನ್ನಿ ನಮ್ಮ ಅಂತ ಹೇಳಿ ಇವಕ್ಕೆಲ್ಲ ಎದ್ರೆಲ್ಲ ನಡ್ರಿ ಟೈಮ್ ಬರುತ್ತೆ ಗೊತ್ತಿದೆ ನನಗೆ ದೇವೇಗೌಡರು ಕಣ್ಣು ಮುಂದೆ ಈ ರಾಜ್ಯದಲ್ಲಿ ಏನಾಗುತ್ತೆ ಅನ್ನೋದನ್ನ ನೋಡೋ ನಡೀರಿ ಇವತ್ತು ಫಸ್ಟು ನಾನು ಹೇಳೋದು ಇನ್ನು ಯಾವುದು ದಯಮಾಡಿ ಪತ್ರಿಕಾ ಸ್ನೇಹಿತರಿಗೆ ಮನವಿ ಮಾಡೋದಿಷ್ಟೇ ತಾವು ನಮ್ಮ ಕೃಷಿ ಕಾಲೇಜನ್ನು ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾನಿಲಯದ ವ್ಯಾಪ್ತಿನಲ್ಲಿ ಇಡೀ ಮಂಡ್ಯದಲ್ಲಿ ಇನ್ನೂ ಒಂದು ಎರಡು ಮಾಡಿ ನಾವು ಬೇಡ ಅನ್ನೆಲ್ಲ ಬೇಕಾರೆಲ್ಲ ಆರ್ಟಿಕಲ್ಚರ್ ಯೂನಿವರ್ಸಿಟಿನೂ ಮಾಡ್ಕೊಳ್ಳಿ ಆ ಜನಕ್ಕೆ ಏನು ಬೇಕೋ ಏಕೆಂದ್ರೆ ಮಂಡ್ಯ ಜಿಲ್ಲೆ ಒಂದು ಕೃಷಿಗೆ ಇದಾದಂಥ ಜಾಗ ಸಪ್ರೇಟಾಗಿ ಮಾಡಿ ಅವ್ರಿಗೆ ಮೂಲಭೂತ ಸೌಕರ್ಯ ಎಲ್ಲ ಕೊಡಿ ಸುಮ್ಮನೆ ಕಾಲೇಜ್ ಮಾಡಕ್ಕೆ ಹೋಗ್ಬೇಡಿ ಮೇ ಈಗ ನಮ್ಮ ಅಲ್ಲಿ ಯೂನಿವರ್ಸಿಟಿ ಮಾಡಿ ಅವ್ರಿಗೆ ಈಗ ನಾನೇ ಆಟೋ ರಿಕ್ಷಾ ಕೊಡಿಸ್ಬೇಕು ಅಂತ ಯಾರು ಹೇಳ್ತಾ ಇರಲ್ಲ ಕೊಡಿಸ್ತಾರ ಅವರಿಗೆಲ್ಲ ಕಾರು ಬಂಗ್ಲೆ ಏನೇನು ಬೇಕು ಕೊಡ್ತೀನಿ ನೋಡಪ್ಪ ನಾನು ನೋಡಪ್ಪ ಅದೆಲ್ಲ ಬೇಕಿಲ್ಲ ನಾನು ಅವ್ರಿಗೂ ಮನವಿ ಮಾಡಿದ್ದೀನಿ ಕೃಷಿ ಸಚಿವರಿಗೂ ಹೇಳಿದ್ದೀನಿ ಗೌರ್ಮೆಂಟ್ ಆರ್ಡ್ರ್ ಬಂದ ತಕ್ಷಣ ನಾನು ಲೆಟ್ರ್ ಬರೆದಿದ್ದೀವಿ ನಾಲ್ಕು ಜನಕ್ಕೆ ನಮ್ಮ ಬಿ ಜೆ ಪಿ ಸುರೇಶ್ಗೂ ಹೇಳ್ತೀನಿ ಸಕಲೇಶ್ಪುರದವ್ರಿಗೂ ಹೇಳ್ತೀನಿ ಮಾಡಿ ಅಂತ ನಾವು ಅವರಿಬ್ಬರಿಗೂ ಕೇಳ್ತೀವಿ ಅವರು ಮಾಡಿದರೆ ಸಂತೋಷ ನಮಗೆ ಅವನು ಜೊತೆಗೆ ಸೇರಿಸ್ಕೊಳ್ತೀವಿ ಅಸೆಂಬ್ಲಿಲೂ ಇಲ್ಲವೇ ಅವರು ಇದಕ್ಕೆ ನಮ್ಮ ಜಿಲ್ಲೆಯ ಹಿತದೃಷ್ಟಿಯಿಂದ ಕಾಲೇಜನ್ನು ಬೆಂಗಳೂರು ಕೃಷಿ ಕಾಲೇಜ್ ವ್ಯಾಪ್ತಿಯಲ್ಲಿ ಇರಲಿ ಹಿಂದೆ ನಾವು ಗಲಾಟೆಯಾಗಿ ಶಿವಮೊಗ್ಗದಲ್ಲಿ ಡ್ರಾಪ್ ಆಗೋ ಆಗಲೂ ಬಿಲ್ ಪಾಸಾಗಿ ಒಳಗೆ ಇದನ್ನು ಡ್ರಾಪ್ ಮಾಡಿ ಅಪ್ರೂವ್ ಅಪ್ರೂವ್ ಮಾಡಿದ್ರು ಸರ್ ಈಗ ನಾನು ಅದ್ರ ಬಗ್ಗೆ ಡೀಟೇಲಾಗಿ ಹೇಳಿದ್ದೀನಿ ಈಗ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಗಮನಕ್ಕೂ ತಂದಿದ್ದೀನಿ ನಿನ್ನೆ ಮಧ್ಯಾಹ್ನ ಪ್ರಧಾನ ಕಾರ್ಯದರ್ಶಿಗಳು ಸಿಕ್ಕಿದ್ರು ಅವ್ರ ಗಮನಕ್ಕೆ ತಂದಿದ್ದೀನಿ ಅವರು ನಿನ್ನೆ ವಿ ಸಿನಲ್ಲಿ ಎಲ್ಲ ಮಾತಾಡಿದ್ದಾರೆ ಅಂತ ಹೇಳಿ ಬಂದಿದೆ ಏನು ಮಾಡ್ತಾರೆ ಅನ್ನೋದನ್ನ ತಿಳ್ಕೊಂಡು ಆಮೇಲೆ ಅದಕ್ಕೆ ಏನು ವಿಧಾನಸಭೆ ಚರ್ಚೆ ಆಗಿತ್ತು ಅದ್ರ ಬಗ್ಗೆ ಸಮಗ್ರವಾಗಿ ಒಂದು ಪತ್ರನೂ ಬರೀತೀವಿ ಆ ಕಮಿಟಿ ಒಂದೂವರೆ ತಿಂಗಳಾಯಿತು ಬಂದಿಲ್ಲ ಅದು ನಿನ್ನೆ ಗಮನಕ್ಕೆ ತಂದು ಅವ್ರು ಹೇಳಿದ್ದೀನಿ ಅವರು ನಿನ್ನೆ ರಾ ನಾನು ಹೇಳಿದ ಮೇಲೆ ಮಧ್ಯಾಹ್ನ ಮಾತಾಡಿದೆ ಸಾಯಂಕಾಲ ಆರು ಗಂಟೆಗೆ ವಿ ಸಿ ಮಾಡಿದ್ದೆ ವಿ ಸಿ ಮಾಡಿ ಎಲ್ಲ ಥರ ಹೇಳಿದರೆ ಅವ್ರು ಹೇಳಿದ್ದಕ್ಕೆ ಅವ್ರಿಗೂ ನಾವು ಗೌರವ ಕೊಡಬೇಕಲ್ವಾ ಹೇಳಿದ ತಕ್ಷಣ ಸಾಯಂಕಾಲನೇ ವಿ ಸಿ ಮಾಡಿದ್ದಾರೆ ಅವ್ರು ಏನು ಕ್ರಮ ತಗೊತಾರೆ ನೋಡ್ಕೊಂಡು ಆಮೇಲೆ ಮಾತಾಡ್ತೀವಿ ಅದನ್ನು ನೀವು ಡಿ ಸಿ ಅವರು ಕೇಳಿ ಇನ್ನೂ ನೆನ್ನೆ ವಿ ಸಿ ಆಯ್ತು ಅಂತೆಲ್ಲ ಪ್ರಧಾನ ಕಾರ್ಯದರ್ಶಿ ನಿಮ್ಮ ಹತ್ರ ಮಾತಾಡಿದ್ರಂತೆಲ್ಲ ಆರು ಗಂಟೆಗೆ ಯಾವ ವಿಷಯ ದಯಮಾಡಿ ಹೇಳಿ ಅಂತ ಪತ್ರಿಕಾ ಸ್ನೇಹಿತರು ದಯಮಾಡಿ ನೀವು ಯಾಕೋ ಗೊತ್ತಿಲ್ಲಪ್ಪ ನಮ್ಮ ಮಾಸನ ಪತ್ರಿಕಾ ಸ್ನೇಹಿತರು ಯಾತಕ್ಕೆ ಡಿ ಸಿ ಕಚೇರಿಗೆ ಏನೋ ಡಿ ಸಿ ಹೆದರಿಕೆ ಇರ್ತೀರಾ ಓಕೆ ಮತ್ತು ಯಾಕೆ ಹೋಗಲ್ಲ ನೀವು ಅವ್ರ ಹತ್ರ ಕೇಳಿ ಏನೇನು ಪ್ರಗತಿ ಇದೆ ಈಗ ಸೈಟು ನಮ್ಮ ಇವರಿಗೆ ಮತ್ತು ಕೇಳಬೇಕಣ ಸುಮ್ಮನೆ ನೀವು ದಯ ನೀವು ನೋಡಿ ನಾವು ಜಿಲ್ಲೆಯ ಜನತೆ ದೃಷ್ಟಿಯಿಂದ ಕೇಳಿ ಅಂತೀನಿ ಪರ್ಸನಲ್ ಯಾವುದು ನಿಮ್ಮ ಅಲ್ಲ ಶತ್ರುಗಳೇನಾಗುತ್ತೆ ರೀ ಏನು ಏನು ನಾ ಏನು ನಿಮ್ಮನೆ ಕೆಲಸ ಮಾಡೋಕ್ಕೆ ಮಾಡ್ತೀರಿ ಅಲ್ರಿ ಪ್ರಜಾ ಸಾರ್ವಜನಿಕರದು ಗಮನಕ್ಕೆ ತರ್ತೀರಿ ಮಾಡಿದ್ರೂ ಮಾಡೋ ಸಂತೋಷ ಮಾಡಿದ ಹೋದರೆ ಮಾಡಿಸೋಂಥ ಈಗ ಆಸನದು ಹತ್ತು ವರ್ಷ ಬಿದ್ದಿತ್ತು ಕಾಲ್ಗೆ ಇನ್ನೂರೈದು ಕೋಟಿ ಕೊಡ್ತೀನಿ ಕುಮಾರನ ಕೈಲಿ ಇದಕ್ಕೆ ಇಂಜಿನಿಯರಿಂಗ್ ಕಾಲೇಜಿಗೆ ನೂರೈವತ್ತು ಕೋಟಿ ಕೊಡಿಸ್ತಿಲ್ವಾ ಹಾಸನ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಿಗೆ ಕಾಲೇಜ್ಗಳಿಗೆ ಐದು ಸಾವಿರ ಕೋಟಿ ಕೊಡಿಸ್ತಿನ್ವಾ ಮತ್ತೆ ಹೊಸಳ್ಳಿ ಕಾಲೇಜ್ ಮಾಡಲಿಲ್ವ ಹಾಸನ್ ಟು ಬೆಂಗಳೂರು ಇಪ್ಪತ್ನಾಲ್ಕು ಫ್ಲೈಓವರ್ ಮಾಡಿಸಿದ್ನಲ್ಲ ಒಂಬೈನೂರು ಕೋಟಿ ಸಾವಿರ ಕೋಟಿ ಮಾಡಿಲ್ವಾ ಎರಡು ಸಾವಿರ ಕೋಟಿ ಬೇಲೂರಿಂದ ಇದು ಮಾಡಿಲ್ವಾ ಹಾಸನ ಬೇಲೂರು ರೈಲ್ವೆ ಮಾರ್ಗದ್ದು ಅಪ್ರೂವಲ್ ಕೊಡಿಸ್ತಿಲ್ವಾ ಆ ಯಾವುದು ಹಾಸನ ಸರ್ ಅದು ಮಾಡಿ ದುಡ್ಡು ಕೊಡಿಸಿದ್ವಿ ಮೊನ್ನೆ ಮೊನ್ನೆ ಈಗ ನಾಳೆ ಇವತ್ತು ಡೆಲ್ಲಿಗೆ ಹೋಗ್ತಾ ಇದ್ದೀನಿ ನಾಳೆ ರೈಲ್ವೆ ಮಂತ್ರಿಗಳು ಇನ್ನೊಂದು ಹದಿನೈದು ದಿನ ಬಿಟ್ಟು ಬರೀ ಅದೇ ಕೆಲಸ ಮಾಡ್ತೀನಿ ಡೆಲ್ಲಿಯಿಂದ ಏನೇನು ಮಾಡಬೇಕು ಮಾಡೋಣ ಏನು ನಾವೇನು ಅದಕ್ಕೇನು ಈ ಜಿಲ್ಲೆಯ ನಾನು ಬದುಕಿರೋವರಿಗೆ ಈ ಜಿಲ್ಲೆ ರಾಜ್ಯದಲ್ಲಿ ಮೊದಲನೇ ಸ್ಥಾನಕ್ಕೆ ತಗೊಂಡು ಹೋಗ್ಬೇಕು ಅನ್ನೋದು ಒಂದು ಆಸೆ ಇದೆ ಅದು ಮಾಡ್ತೀನಿ ಅಷ್ಟೇ ನನಗೆ ರಾಜಕೀಯ ಓಟ್ ಕೊಟ್ಟೋರು ಬಿಟ್ಟೋರು ಅವೆಲ್ಲ ತಲೆ ಹೋಲ್ಲ ನನಗೆ ಒಂದು ಪಕ್ಷ ಕಾಂಗ್ರೆಸ್ನಾರುವೆ ಇಲ್ಲಿ ಬಂದರು ಒಳ್ಳೆಯ ಕೆಲಸ ಮಾಡಿದರೆ ಅವ್ರಿಗೂ ಒಂದು ಹಾರ ಹಾಕಣ ಮಾಡಿದವರು ನಾವೇನು ಮಾಡೋಕ್ಕ ಸರ್ ಏನು ನೋಡ್ರೆ ನಮ್ಮ ಗುಟ್ಟಿನಲ್ಲಿ ನಮ್ಮ ಜಿಲ್ಲೆ ಜನ ಉಳಿಸ್ಕೊಡಿ ಅಂತೀವಿ ಅಷ್ಟೇ ಅಭಿವೃದ್ಧಿ ಮಾಡಿ ಯಾರು ಮಾಡಿದರೂ ಸಂತೋಷ ಏನು ಸರ್ ಉದಯ ಕರೆಕ್ಟಾ ಏನಂತ ನಾನು ನೋಡ್ರಿ ನಾನು ಹೇಳೋದು ಡೆವಲಪ್ಮೆಂಟು ಆಗಬೇಕು ರೈತರಿಗೆ ಏನು ಕೊಡಬೇಕು ಪರಿಹಾರನ ಅದು ಕೊಡಬೇಕಾಗುತ್ತೆ ಕೊಡಿ ಏನಂತೆ ರೈತರಿಗೆ ನಾವೇನು ಬೇಡ ಅಂತೀವಾ ಹಾಗೆಲ್ಲ ಕೊಡೋಕ್ಕೆ ಅಂತ ಹಿಂದೆ ಮಾಡಿದ್ನ ಯಾರು ನಿಲ್ಲಿಸಿದ್ರು ಹಿಂದೆ ಲ್ಯಾಂಡ್ ಅಕ್ವನ್ ಆಗಿ ಇಪ್ಪತ್ತು ವರ್ಷ ಅದಕ್ಕೆ ದುಡ್ಡು ಪರಿಹಾರ ಕೊಡೋಕ್ಕೆ ರೈತರಿಗೆ ಏನೈತಿ ಇವತ್ತಿನ ರೇಟ್ ಕೊಡಿ ಅವರಿಗೆ ಏನು ಯಾರು ಏನು ಕೊಡಬೇಕು ಅದನ್ನು ಕೊಡಿ ಪರಿಹಾರನ ನಾನು ರೈತರೂ ಉಳಿಸ್ಕೋಬೇಕು ಡೆವಲಪ್ಮೆಂಟು ಆಗಬೇಕು ಎರಡೂ ಆಗಬೇಕು ಗೊತ್ತಾಯ್ತು ಸರ್ ಸರ್ ಐನೂರು ಮೂವತ್ತಾರರಲ್ಲಿ ಅದು ಇನ್ನೂ ವಜಾ ಇದಾಗಿಲ್ಲ ಡಿನೋಟಿಫಿಕೇಷನ್ ಆಗಿಲ್ಲ ಇನ್ನೂರೈವತ್ತಾರು ಇನ್ನೂರು ಇಪ್ಪತ್ತಾರು ಎಕರೆ ಸರ್ಕಾರಿ ಇದೆ ಇನ್ನೂರು ಎಕರೆ ಇದಿದೆ ಒಟ್ಟು ಮೂವತ್ತ್ನಾಲ್ಕು ಎಕರೆ ಸೇರಿ ಅದು ಸಾವಿರದ ಏನೈತೆ ಅಷ್ಟಕ್ಕೆ ಇನ್ನೂ ಹಂಗೆ ಇಟ್ಟಿದ್ದೀನಿ ಅದನ್ನು ಈಗ ಇವರು ಕೊಟ್ಟರೆ ಕೊಡಲೆ ಕೊಡ್ದವ್ರು ಬೇರೆ ಥರ ನಾನು ಏನೇನು ಮಾಡಬೇಕು ಮೀಟಿಂಗ್ ಮಾಡಿ ನಾನು ನನ್ನ ಕಮಿಟಿ ಐತಲ್ಲ ಸರ್ ಅದೆಲ್ಲ ದಯಮಾಡಿ ಆಫ್ ಮಾಡಿದ್ರೆ ಹೇಳ್ತೀನಿ ಆಯ್ತಾ ಸರ್ ಆಫ್ ಆಯ್ತಾ ಇದು ನಾನು ನಮ್ಮ ಜಿಲ್ಲೆಯ ಪತ್ರಿಕಾ ಸ್ನೇಹಿತರು ಮನವಿ ಮಾಡೋದಿಷ್ಟೇ ಜಿಲ್ಲೆ ದೃಷ್ಟಿಯಿಂದ ನಾನು ಮಂತ್ರಿಗಳನ್ನ ನಾನೇ ಭೇಟಿ ಮಾಡಿದ್ದೀನಿ ಕುಮಾರಸ್ವಾಮಿಯವರು ಸರ್ ಆಯಿತಾ ಸರ್ ಕುಮಾರಸ್ವಾಮಿಯವರು ಕಿ ರಾಜ್ಯದ ಮಂತ್ರಿಗಳ ಹತ್ರನೂ ಮಾತಾಡಿದ ಅದುವೇ ಕಾಲೇಜೇ ಮಾಡಿದ್ದಲ್ಲ ಇಪ್ಪತ್ತೇಳು ಕೋಟಿನೂ ಫಸ್ಟ್ ಸ್ಟಾರ್ಟಿಂಗ್ ಕೊಟ್ಟು ನೂರ ಇಪ್ಪತ್ತೇಳು ಕೋಟಿ ಏನೋ ಕೊಟ್ಟಿರ್ಬೇಕು ಅದಕ್ಕೆ ನೋಡಿ ಹೇಳ್ತೇನೆ ಮಾಡೆಲ್ಲ ಮಾಡಿದ್ದನ್ನ ಆರ್ಡ್ರ್ ಆಗಿ ಗೌರ್ಮೆಂಟ್ ಆರ್ಡ್ರ್ ಆಗಿದ್ದ ಕ್ಯಾನ್ಸಲ್ ಮಾಡಿದ್ರು ಸರ್ ಈಗ ಮೊನ್ನೆ ಕೊ ಮೊನ್ನೆ ಇದು ಗೌರ್ಮೆಂಟ್ ಆರ್ಡ್ರು ಮೊನ್ನೆ ಇಶ್ಯೂ ಆಯಿತು ಮೊನ್ನೆ ಇಶ್ಯೂ ಆದ ತಕ್ಷಣ ಗೌರ್ಮೆಂಟ್ ಆರ್ಡ್ರು ಇಲ್ದೇಲೆ ನಾವು ಬರೆಯೋಕ್ಕಾಗಲ್ಲ ಗೌರ್ಮೆಂಟ್ ಆರ್ಡ್ರ್ ಇಶ್ಯೂ ಆದ ತಕ್ಷಣ ಬರೆದಿದ್ದೆ ಅದಕ್ಕೇನು ರಿಪ್ಲೈ ಬರುತ್ತೆ ನೋಡೋಣ ಹೇಗೆ ಗೌರ್ಮೆಂಟ್ ಆರ್ಡ್ರ್ ಆಗಿದ್ರೆ ಸುಮ್ಮನೆ ನಾವು ಮಾಡೋಕ್ಕಾಗುತ್ತಾ ಕ್ಯಾಬಿನೆಟಲ್ಲಿ ಅಪ್ರೂವ್ ಆದಮೇಲೆ ಗೌರ್ಮೆಂಟ್ ಆರ್ಡ್ರ್ ಆಗಬೇಕಲ್ಲ ಸರ್ ಇಲ್ಲೇ ಇರಲಿ ಅಂತ ನಮ್ಗೆ ಇಲ್ಲಿ ವಿದ್ಯಾರ್ಥಿಗಳಿಗೆ ಸುಮ್ಮನೆ ತೊಂದರೆ ಆಯ್ತದೆ ಅಂತ ಅಷ್ಟೇ ಇದು ಬೆಂಗಳೂರು ಆದರೆ ಕ್ಲೀನಾಗಿರುತ್ತೆ ಈಗೆಲ್ಲ ಒಂದು ಸ್ಟ್ಯಾಂಡರ್ಡ್ ಐತೆ ರಾಷ್ಟ್ರ ಮಾಡ್ತಾ ಅಂತ ಇದು ಹೋದ್ಸಾರಿ ಶಿವಮೊಗ್ಗ ಸೇರಿಸಿದ್ರ ಆಗಲೂ ಗಲಾಟೆ ಮಾಡಿ ವಿಧಾನಸಭೆಯಲ್ಲಿ ಇದು ಮಾಡುದು ಅಲ್ಲವರೆ ಈ ಹೊರಗಡೆನು ಮಾಡ್ತೀವಿ ವಿಧಾನಸಭೆನೂ ಮಾಡ್ತೀವಿ ಬೇಕಾದ್ರೆ ಎತ್ತಾಗಲಿ ನಮ್ಮ ಸ್ಟಾರ್ಟಿಂಗ್ ದಿವಸ ಶುರು ಮಾಡ್ತೀವಿ ನಾನು ಮಾಡಿಕೊಳ್ಳಿ ನಾನು ಬೇಡ ಅಂದ ನಮ್ಮದು ಬಿಡಿ ಏನು ಎಲ್ಲ ಪೂರ್ತಿ ಇನ್ನೇನಿಲ್ಲ ಉಳಿದಿರೋದೇನೈತಿ ಈಗ ಆ ಮೆಡಿಕಲ್ ಕಾಲೇಜ್ ವರ್ಷಕ್ಕೆ ನೂರು ಕೋಟಿ ಸಂಬಳ ಕೊಡ್ತಾ ಕೊಡ್ತಾಯಿದ್ದೀವಿ ಮೆಡಿಕಲ್ ಕಾಲೇಜಿಗೆ ನಾವು ದೇವೇಗೌಡರು ಅವತ್ತು ಕಾಟ್ ಹೊತ್ತು ಊಟ ಹಾಕಿ ಆರು ತಿಂಗಳು ಕಾಲೇಜ್ ಮಾಡಿಸ್ತೆ ಆ ಕಾಲೇಜ್ ಏನೈತೆ ಇವತ್ತು ಮೆಡಿಕಲ್ ಕಾಲೇಜು ಅದೇನೈತೆ ನೂರು ಕೋಟಿ ಸಂಬಳ ಕೊಟ್ಬಿಟ್ಟು ನಾವು ಅವ್ರಿಗೆ ಮೇಯರ್ಗೆ ಅವಕಾಶ ಮಾಡಿದಂಗೆ ಆಯ್ತು ಇದಕ್ಕೆ ನೂರು ಕೋಟಿ ಇನ್ನು ಮೆಡಿಷನ್ನು ಗಿಡಿಶನು ಎಲ್ಲದಕ್ಕೆ ಲೆಕ್ಕ ಇದ್ದೀನಿ ಈಗ ನಮ್ಮ ಕಟ್ಟಿಲಿ ಅದು ಮುಂದಿನ ಬಾರಿ ಹೇಳ್ತೀನಿ ಆಚೆ ಮೆಡಿಕಲ್ ಕಾಲೇಜ್ನ ಒಂದು ಚರಿತ್ರೆ ಹೇಳ್ಬೇಕಾಗ್ತಿದ್ದಾರೆ ಏನ್ ಮಾಡೋಣ ಸರ್ ಈ ನಾವು ತೊರೋದು ಅದು ಮುಳುಗಿಸೋದು ಏರ್ಪೋರ್ಟ್ ತಗೊಂಬಂದೆ ಏರ್ಪೋರ್ಟ್ ಮುಳುಗಿಸಿದ್ರು ಸರ್ ಏರ್ಪೋರ್ಟನ್ನು ಈಗಾಗಲೇ ಮೊನ್ನೆ ನನ್ನ ಕಂಪ್ನಿ ವ್ಯಾಪ್ತಿನಲ್ಲಿ ಮೂಲಭೂತ ಸೌಕರ್ಯ ಬರುತ್ತೆ ಅಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಹೇಳಿದ್ದೀನಿ ಮಂತ್ರಿಗಳು ಭೇಟಿ ಮಾಡಿ ಈಗ ನಮ್ಮದು ಮುಂದೆ ಮೂಲ ಏನಿತ್ತು ವರ್ಜಿನಲ್ ಆ ರೀತಿ ಮಾಡಬೇಕು ಹಿಂದಿನ ಸರ್ಕಾರ ಅದನ್ನು ಯಡಿಯೂರಪ್ಪನವರು ತಪ್ಪಿಸಿದರು ಎರಡು ಸಾವಿರದ ನಾಲ್ಕರಲ್ಲೇ ಇದು ಎರಡು ಸಾವಿರದ ಆರು ಏಳರಲ್ಲೇ ಟೆಂಡ್ರು ಕರೆದು ರಾಜೀವ್ ಚಂದ್ರಶೇಖರ್ಗೆ ಎಲ್ಲ ಆಗಿತ್ತು ಗೊತ್ತಾಯ್ತು ಸರ್ ಅಲ್ಲಿ ಎಲ್ಲ ಥರ ಮಾಡಿ ಗೌರ್ಮೆಂಟ್ ಇನ್ನೂರೈವತ್ತು ಎಕರೆ ಇತ್ತು ಇದು ಎಲ್ಲ ಸೇರಿಸಿ ಈಗ ಇನ್ನೂರೈವತ್ತು ಎಕರೆ ಸರ್ಕಾರಿ ಜಾಗ ಹೊಡೆಯೋಕ್ಕೋಸ್ಕರ ಆ ಏರ್ಪೋರ್ಟನ್ನು ಇದನ್ನೇ ಮೂಲ ಇದನ್ನೇ ಚೇಂಜ್ ಮಾಡಿ ಅದು ಸ ಸಂಬಂಧಪಟ್ಟಂಥ ಮಂತ್ರಿಗಳ ಗಮನಕ್ಕೆ ತಂದಿದ್ದೀನಿ ಕಳೆದ ಇಪ್ಪತ್ತು ವರ್ಷದಿಂದ ಇದನ್ನು ಬೇಕು ಅಂತ ದುರುದ್ದೇಶದಿಂದ ಎರಡೂ ರಾಷ್ಟ್ರೀಯ ಪಕ್ಷಗಳು ಅಂತಲೇ ಹೇಳಬೇಕಾಯ್ತು ಅದರಲ್ಲಿ ಅವ್ರಿ ಮುಚ್ಚು ಮರೆಯೇನಿಲ್ಲ ಈಗ ಕೇಂದ್ರ ಮಂತ್ರಿಗಳ ಗಮನಕ್ಕೂ ತಂದಿದ್ದೀವಿ ರಾಜ್ಯದ ನಮ್ಮ ಮೂಲಭೂತ ಸೌಕರ್ಯ ಮಂತ್ರಿಗಳ ಗಮನಕ್ಕೆ ದೇವೇಗೌಡರು ಲೆಟ್ರ್ ಬರೆದಿದ್ದಾರೆ ದಯಮಾಡಿ ನೀವು ಆಗದೋದ್ರೆ ಕೇಂದ್ರ ಸರ್ಕಾರಕ್ಕೆ ಕಳಿಸಿ ಅಲ್ಲಿ ನಾವು ಮಾಡ್ತೀವಿ ಅಂತ ಹ್ಞೂ ಅಲ್ಲೂ ಕೂಡ ಅವ್ರಿಗೆ ಸಂಬಳಕ್ಕೆ ಕೊಟ್ಟಿಲ್ಲ ಅವರು ಆಟೋ ಆಟೋ ರಿಕ್ಷೇಲಿ ಓಡಾಡ್ತಾವೆ ಅಲ್ಲಿಂದ ವೈಸ್ ಚಾನ್ಸಲರ್ಗೆ ಒಂದು ನಾವೇ ನಾವೇ ವೈಸ್ ಚಾನ್ಸಲರ್ಗೆ ಒಂದು ಆಟ ಅಂತ ಮಾಡಿದ್ದೀನಿ ಯಾಕೆಂದರೆ ಬಂದು ಹೋಗಿ ಬಂದು ಮಾಡೋಕ್ಕೆ ಕೆಲಸ ಹಾಂ ಯಾ ಏನಿಲ್ಲ ಅದಕ್ಕೆ ಒಂದು ನಮ್ಮದೇ ಒಂದು ಬಾಡಿಗೆ ಗಿಡಿಗೆ ಯಾರ್ದಾರು ಒಂದು ಡೈಲಿ ವೇಸ್ಟ್ ಕೊಡ್ಸೋಣ ಅಂತ ಮಾಡ್ತಾ ಇದ್ದೀನಿ ನಾವೇ ನಮ್ಮ ಕೈಯಿಂದ ಹಾಕಿ ೂರ ಅರವತ್ತು ಅಂಗನವಾಡಿ ಹುದ್ದೆ ಖಾಲಿ ಐತೆ ಆಯ್ತು ಏಳ್ನೂರ ಅರವತ್ತು ಅಂಗನವಾಡಿ ಹುದ್ದೆ ಖಾಲಿ ಐತೆ ಇಂಟ್ರೂ ಮಾಡೋಕ್ಕೆ ಸ್ಪೆಷಲ್ ಲ್ಯಾಗಿನ್ ಬೇಕು ಅಂತ ಹೇಳ್ತಾರೆ ಇಡೀ ಜಿ ಯಾರ ರಾಜ್ಯದಲ್ಲೂ ಇಲ್ಲ ಜಿಲ್ಲಾಧಿಕಾರಿಗಳು ಇಂಟ್ರೂ ಮಾಡೋದಿಕ್ಕೆ ಬಿಡ್ತಾ ಇಲ್ಲ ಇವತ್ತಿಗೆ ಮೂರು ವರ್ಷ ಆಯ್ತು ಈ ಮಟ್ಟಕ್ಕಿದೆ ಜಿಲ್ಲೆ ಆಡಳಿತ ಜಿಲ್ಲಾಧಿಕಾರಿಗಳು ಕಚೇರಿ ಹೆಂಗಿದೆ ಅಂತ ಆಮೇಲೆ ಎಂಥದ್ದು ಇವರು ಆಶಾ ವರ್ಕರ್ಸು ಮೂರು ತಿಂಗಳಾಯ್ತು ಸಂಬಳ ಕೊಟ್ಟು ಆಮೇಲೆ ಇವರವು ನಾಲ್ಕು ತಿಂಗಳಾಯ್ತಂತೆ ಹ್ಞೂ ಔಟ್ಸೋರ್ಸಲ್ಲಿ ನಾಲ್ಕು ತಿಂಗಳಾಯ್ತಂತೆ ಸಂಬಳ ಕೊಟ್ಟು ಅವರು ಆಮೇಲೆ ಇದು ದನಿಗೆ ಇಂಜೆಕ್ಷನ್ ತಿಡ್ತಾರಲ್ಲ ಅಟಗಳು ಅವ್ರಿಗೆ ಮೂರು ತಿಂಗಳಾಯ್ತು ಕೊಟ್ಟು ಸಂಬಳ ಹಾಂ ವೆಟನರಿ ಹಾಸ್ಪಿಟ್ಲ್ ಅದೇ ದನಿ ಇಂಜೆಕ್ಷನ್ ಮಾಡೋಲ್ಲ ಸರ್ ಪಾಪ ಅಟೆಂಡ್ರೆ ಮಾಡೋದು ಡಾಕ್ಟ್ರುಗಳೇನು ಮಾಡೋಕ್ಕೂ ಅಲ್ಲ ಅಟೆಂಡ್ರೆ ಮಾಡಿ ನೋಡ್ರೆ ಅವರು ನಾಲ್ಕು ತಿಂಗಳಾಯ್ತು ಸಂಬಳ ಕೊಟ್ಟು ಅವ್ರಿಗೆ ಹಾಂ ಹಾಂ ಆಮೇಲೆ ಅಲ್ಲಿ ಹೇಳಿದ್ ನಿನ್ನೆ ಚನ್ನಾಪಣದಲ್ಲಿ ಮೀಟಿಂಗ್ ಮಾಡಿದೆ ಪ್ರಗತಿ ಪರಿಶೀಲನೆ ಅಂತ ಒಬ್ಬ ಗ್ಯಾರಂಟಿನ ಪ್ರತಿ ತಾಲೂಕಲ್ಲಿ ಗ್ಯಾರಂಟಿನ ದರಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಿಗೆ ಇಪ್ಪತ್ತೈದು ಸಾವಿರ ಯಾರ ಮನೆ ದುಡ್ಡು ಇದು ಹಾ ಜಿಲ್ಲಾ ಐವತ್ತು ಸಾವಿರ ಅವ್ರ ಮೀಟಿಂಗ್ ತಿಂಗಳಲ್ಲಿ ಎರಡು ಮೀಟಿಂಗ್ ಅಂತೆ ಒಂದೊಂದು ಸಾವಿರ ಅವ್ರಿಗೆ ಹ್ಞೂ ತಿಂಗ್ಳಿಗೆ ಎರಡು ಸಾವಿರ ಅವ್ರಿಗೆ ಇದು ಏನಾಯ್ತು ಅಂದರೆ ತೆರಿಗೆ ಹಣನ ರಾಜ್ಯದ ತೆರಿಗೆ ಹಣನ ಕಾಂಗ್ರೆಸ್ ಕಚೇರಿ ಮಾಡಿ ಅವ್ರಿಗೆ ಅವರ ದುಡ್ಡ ಈ ರಾಜ್ಯದ ತೆರಿಗೆ ಹಣನ ತೆರಿಗೆ ಹಣನ ಕಾಂಗ್ರೆಸ್ಸಿನ ಇವ್ರಿಗೆ ಕಾರ್ಯಕರ್ತರಿಗೆ ಹಂಚೋ ಕೆಲಸ ಮಾಡ್ತಾವ್ರಿ ಯಾವ ಅಭಿವೃದ್ಧಿ ಕೆಲಸ ಇಲ್ಲ ಮೂಲಭೂತ ಸೌಕರ್ಯ ಯಾವುದು ಇಲ್ಲ ಆ ಮೆಡಿಕಲ್ ಕಾಲೇಜ್ ಮಾಡಿ ಅದನ್ನೇನಾಯಿತೆ ನೂರು ಕೋಟಿ ಸಂಬಳ ಕೊಡ್ತೀವಿ ವರ್ಷಕ್ಕೆ ಅಲ್ಲಿ ತಿಂಗಳಿಗೆ ಹತ್ತು ಕೋಟಿ ಸಂಬಳ ಮೆಡಿಕಲ್ ಕಾಲೇಜು ಯಾವ ನರ್ಸ ಈಗ ಯಾರ ಹತ್ರ ಹೋದ್ರೂ ಫಸ್ಟ್ ಇಯರ್ಗೆ ಓದ ತಕ್ಷಣ ಸೀತಾ ಚೀಟಿ ಬರೆದು ಕಳಿಸ್ತಾರೆ ಖಾಸಗಿ ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಒಂದು ಹೆಚ್ಚಿನ ವೀಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ